ನಮಸ್ತೆ. ವಿಶ್ವಕಲಾಮೃತದ ವಿಡಿಯೋ ವೀಕ್ಷಿಸುತ್ತಿರುವ ಕಲಾಪ್ರೇಮಿಗಳಿಗೆ ಸ್ವಾಗತ.
ಯೋಗದಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಿಂಚಿದ ಕೌಸ್ತುಭ, ವಿಶ್ವ ದಾಖಲೆಯೇ ಈತನ ಕನಸು. ಸಾವಿರಾರು ವರ್ಷಗಳಿಂದಲೂ ಭಾರತದಲ್ಲಿ ಪ್ರಚಲಿತದಲ್ಲಿರುವ ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಶಾಂತಿ ಸಂಯಮಗಳನ್ನು ಕಾಯ್ದುಕೊಳ್ಳಲು ಸಾಧಿಸಲಾಗುವಂತಹ ಉನ್ನತ ಜೀವನ ಶಿಕ್ಷಣವೇ ಯೋಗ. ಹಿಂದೆ ಋಷಿಮುನಿಗಳು, ಸಾಧಕರು ಯೋಗ ಅಭ್ಯಾಸ ಮಾಡಿಯೇ ಜ್ಞಾನಿಗಳಾದುದು, ಸತಾಯುಷಿಗಳಾದುದು. ಅಷ್ಟೊಂದು ಶಕ್ತಿ ಇರುವಂತಹ ಯೋಗ ವಿದ್ಯೆಯನ್ನು ಪರಿಚಯಿಸಿದವರು ಯೋಗಾಚಾರ್ಯ ಪತಂಜಲಿ ಮಹರ್ಷಿಗಳು. ಆಧ್ಯಾತ್ಮದ ದೃಷ್ಟಿಯಲ್ಲಿ ಆತ್ಮದೊಂದಿಗೆ ಪರಮಾತ್ಮನನ್ನು ಸೇರಿಸುವುದೇ ಯೋಗ. ಇಂತಹ ಒಂದು ವಿದ್ಯೆಯನ್ನು ಕರಗತ ಮಾಡಿಕೊಂಡು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿರುವ ನಮ್ಮ ಸಮಾಜದ ಹೆಮ್ಮೆಯ ಯೋಗ ಪಟುವನ್ನು ಇಂದು ವಿಶ್ವಕಲಾಮೃತ ಪರಿಚಯಿಸುತ್ತಿದೆ. ಇಂದು ಭಾರತ ವಿಶ್ವದಲ್ಲಿ ಯೋಗ ಗುರು ಎನಿಸಿಕೊಂಡಿದೆ. ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಸಹ ಆಚರಿಸಲಾಗುತ್ತಿದೆ. ಪ್ರಪಂಚದ ಮೂಲೆ ಮೂಲೆಯಿಂದ ಜನರು ಭಾರತದ ಯೋಗಾಭ್ಯಾಸದೆಡೆಗೆ ಸೂಜಿಗಲ್ಲಿನಂತೆ ಆಕರ್ಷಿತರಾಗುತ್ತಿದ್ದರೆ, ಭಾರತದಲ್ಲಿ ಶಾಲೆಯಿಂದಲೇ ಮಕ್ಕಳಿಗೆ ಯೋಗ ಶಿಕ್ಷಣ ಆರಂಭಗೊಂಡು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ನೆರವಾಗುತ್ತಿದೆ. ಯೋಗಾಭ್ಯಾಸಕ್ಕೆ ವಿಶ್ವದೆಲ್ಲೆಡೆ ಮಾನ್ಯತೆ ಸಿಗುತ್ತಿರುವ ಈ ಸಂದರ್ಭದಲ್ಲಿ ಎಳವೆಯಲ್ಲಿಯೇ ಯೋಗಾಭ್ಯಾಸದ ಕುರಿತು ಆಸಕ್ತಿ ಬೆಳೆಸಿ ಇಂದು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡು ಮುಂದೊಂದು ದಿನ ವಿಶ್ವ ದಾಖಲೆ ಬರೆಯುವ ಗುರಿಯನ್ನು ಹೊಂದಿರುವ ಪುಟ್ಟ ಬಾಲಕನ ಬಹುದೊಡ್ಡ ಸಾಧನೆಯನ್ನು ಯೋಗ ದಿನಾಚರಣೆಯ ಈ ಸಂದರ್ಭದಲ್ಲಿ ನಿಮಗೆ ಪರಿಚಯಿಸಲು ನಮ್ಮ ತಂಡ ಹೆಮ್ಮೆ ಪಡುತ್ತಿದೆ. ಇವರು ಕೌಸ್ತುಭ್ ಕೆಯು, ಕಾಸರಗೋಡಿನ ತಾಳಿಪಡ್ಪಿನವರು. ಕೌಸ್ತುಭ್ ಪ್ರಸ್ತುತ ಕೇಂದ್ರೀಯ ವಿದ್ಯಾಲಯದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿ. ಇವರ ತಂದೆ ಉಪೇಂದ್ರ ಆಚಾರ್ಯ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್, ತಾಯಿ ಮಮತಾ ಪಿ ಎಲ್ಐಸಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೌಸ್ತುಭನ ಅಣ್ಣ ಕೌಶಿಕ್ ಕೆಯು ಈಗಷ್ಟೇ ಇಂಜಿನಿಯರಿಂಗ್ ಪದವಿ ಮುಗಿಸಿದ್ದಾರೆ. ನಾಲ್ಕು ಜನರ ಪುಟ್ಟ ಕುಟುಂಬ ಇವರದ್ದು. ಕೌಸ್ತುಭನಿಗೆ ಯೋಗಾಸನದಲ್ಲಿ ಮೊದಲ ಹೆಜ್ಜೆ ಇಡಲು ಪ್ರೇರಣೆಯೇ ಅಣ್ಣ ಕೌಶಿಕ್. ಕೌಶಿಕ್ಗೆ ಬಾಲ್ಯದಿಂದಲೇ ಯೋಗಾಸನ, ಯಕ್ಷಗಾನದಲ್ಲಿ ಆಸಕ್ತಿ. ಅಣ್ಣನನ್ನೇ ನೋಡಿ ಬೆಳೆದ ಕೌಸ್ತುಭನಿಗೂ ಅವುಗಳಲ್ಲಿ ಆಸಕ್ತಿ ಹುಟ್ಟಿತು. ಅದೇ ಆಸಕ್ತಿಯೇ ಮುಂದೆ ಯೋಗದಲ್ಲಿ ಸಾಧನೆ ಮಾಡುವಂತೆ ಮಾಡಿ ಇಂದು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸ್ಪರ್ಧಿಸುವಂತೆ ಮಾಡಿದೆ. ಕೌಸ್ತುಭನ ಯೋಗ ಪಯಣಕ್ಕೆ ಅಣ್ಣ ಪ್ರೇರಣೆಯಾಗಿ ನಿಂತರೆ ಅಮ್ಮ ಶಕ್ತಿಯಾಗಿ ನಿಂತು ಮಗನ ನಿರಂತರ ಸಾಧನೆಗೆ ಬೆನ್ನೆಲುಬಾದರು. ಕೌಸ್ತುಭನ ಯೋಗಾಭ್ಯಾಸದ ಪಯಣದ ಆರಂಭವೇ ಇಂಟ್ರೆಸ್ಟಿಂಗ್ ಆಗಿದೆ. ಈತ ಯೋಗಾಭ್ಯಾಸ ಮಾಡಲು ಆರಂಭಿಸಿದ್ದು ಎರಡನೇ ತರಗತಿಯಲ್ಲಿ. ಅದು ತನ್ನ ಅಣ್ಣನನ್ನು ನೋಡಿಕೊಂಡು. ಅಣ್ಣ ಕೌಶಿಕ್ ಕೂಡ ರಾಷ್ಟ್ರಮಟ್ಟದ ಯೋಗಪಟು. ಆತ ರಾಷ್ಟ್ರಮಟ್ಟದ ವೇದಿಕೆ ಮೇಲೆ ಯೋಗ ಮಾಡುತ್ತಿರುವುದನ್ನು ನೋಡುತ್ತಿದ್ದ ಏಳು ವರ್ಷದ ಕೌಸ್ತುಭ್ ತಾನು ಯೋಗ ಮಾಡಲು ಆರಂಭಿಸಿದ ಆತನ ಆಸಕ್ತಿ ಗಮನಿಸಿದ ತಂದೆ ತಾಯಿ ಪುಟಾಣಿಯ ಆಸೆಗೆ ನೀರೆರೆದು ಘೋಷಿಸಿದರು. ಶಾಲೆಯಲ್ಲಿ ಯೋಗ ಹೇಳಿಕೊಡುತ್ತಿದ್ದರೂ ಸಹ ಈತ ವಯಸ್ಸಿನಲ್ಲಿ ಇನ್ನೂ ಚಿಕ್ಕವನಾದ ಕಾರಣ ಯೋಗ ತರಗತಿಗೆ ಶಾಲೆಯಲ್ಲಿ ಸೇರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೌಸ್ತುಭನ ಯೋಗ ಸಾಧನೆಗೆ ಗುರುಗಳ ಕೃಪೆ ಸಿಕ್ಕಿದ್ದು ಕೊರೋನಾ ಸಮಯದಲ್ಲಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಮಯದಲ್ಲಿ ಕೊರೋನಾದಿಂದಾಗಿ ಶಾಲೆ ಕಾಲೇಜುಗಳಷ್ಟೇ ಅಲ್ಲ, ದೇಶವೇ ಕೆಲವು ತಿಂಗಳು ವರ್ಷಗಳ ಕಾಲ ಸ್ತಬ್ಧವಾಗಿತ್ತು. ಆ ಸಂದರ್ಭದಲ್ಲಿ ಮನೆಯ ಪಕ್ಕದಲ್ಲೇ ಇರುವ ಯೋಗ ಶಿಕ್ಷಕಿಯಾಗಿರುವ ತೇಜಕುಮಾರಿ ಕೌಸ್ತುಭನ ಆಸಕ್ತಿ ಗಮನಿಸಿ ತಾವೇ ಯೋಗಾಭ್ಯಾಸ ಮಾಡುವುದಾಗಿ ಹೇಳಿ ಆಟ ಪಾಠ ಯಾವುದೂ ಇಲ್ಲದ ಕೊರೋನಾ ಸಮಯದಲ್ಲಿ ಯೋಗ ಕಲಿಸುವುದಕ್ಕೆ ಶುರು ಮಾಡಿದರು. ಮಕ್ಕಳಿಗೆ ಕೊರೋನಾ ರಜೆ ಮುಗಿಯುತ್ತಿದ್ದಂತೆ ತೇಜಕುಮಾರಿಯವರು ಯೋಗ ತರಗತಿಯನ್ನು ಪ್ರಾರಂಭಿಸಿದರು. ಅಲ್ಲಿಂದ ಮುಂದೆ ಕೌಸ್ತುಭನ ಯೋಗ ಪಯಣ ನಿರಂತರವಾಗಿ ಸಾಗುತ್ತಾ ಬಂತು. ಕೌಸ್ತುಭ್ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶ್ರೀ ಲಕ್ಷ್ಮೀ ವೆಂಕಟರಮಣ ಶಾಲೆಯಲ್ಲಿ ಪೂರ್ಣಗೊಳಿಸಿದ್ದು, ಶಾಲೆಯಿಂದ ಕೇವಲ ಒಂದು ಬಾರಿ ಯೋಗ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ್ದರು. ಆದರೆ ಯೋಗ ಶಿಕ್ಷಕಿ ತೇಜಕುಮಾರಿಯವರ ಯೋಗ ಫಾರ್ ಕಿಡ್ಸ್ ಸಂಸ್ಥೆಗೆ ಸೇರಿದ ಬಳಿಕ ರಾಜ್ಯ ಮಟ್ಟದ, ರಾಷ್ಟ್ರಮಟ್ಟದ ಯೋಗ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಅವಕಾಶ ಇವರಿಗೆ ಒದಗಿ ಬಂತು. ಅಷ್ಟೇ ಅಲ್ಲ, ಯೋಗದಲ್ಲಿನ ಇವರ ರಾಷ್ಟ್ರಮಟ್ಟದ ಸಾಧನೆಯಿಂದಲೇ ಕೇಂದ್ರೀಯ ವಿದ್ಯಾಲಯದಲ್ಲಿ ಸೀಟು ದೊರಕಿದ್ದು, ಇದೀಗ ಶಾಲೆಯಿಂದಲೇ ಎರಡು ಬಾರಿ ನ್ಯಾಷನಲ್ ಲೆವೆಲ್ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಶಾಲೆಯ ಜೊತೆಗೆ ನಮ್ಮ ಸಮಾಜಕ್ಕೂ ಹೆಮ್ಮೆ ತಂದಿದ್ದಾರೆ ಕೌಸ್ತುಭ. ಈಗಷ್ಟೇ ಹದಿನೈದನೇ ವರ್ಷಕ್ಕೆ ಕಾಲಿಟ್ಟಿರುವ ಕೌಸ್ತುಭ್ ಇದುವರೆಗೆ ಜಿಲ್ಲಾ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಹದಿನಾಲ್ಕು ಬಾರಿ ಸ್ಪರ್ಧಿಸಿ ಗೆದ್ದಿದ್ದು, ಏಳು ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಗೆದ್ದು, ಏಳು ಬಾರಿಯೂ ಅಸ್ಸಾಂ, ಹರಿಯಾಣ, ಪಾಂಡಿಚೇರಿ, ಕೋಲ್ಕತ್ತಾ, ಉದಯಪುರ್, ಆಗ್ರಾ ಸೇರಿ ಹಲವು ರಾಜ್ಯಗಳಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಬಂದಂತಹ ನೂರ ಇಪ್ಪತ್ತು ಜನ ಸ್ಪರ್ಧಿಗಳಿಗೆ ಸವಾಲು ಹಾಕಿದ್ದರು. ಒಂದು ಬಾರಿ ರಾಷ್ಟ್ರಮಟ್ಟದಲ್ಲಿ ಟಾಪ್ ಟೆನ್ ಹಂತವನ್ನು ಕೂಡ ತಲುಪಿರುವ ಈ ಯೋಗಪಟು sports yoga, artistic yoga, traditional ಯೋಗದಲ್ಲಿ ಕೂಡ ಪರಿಣತಿ ಪಡೆದಿದ್ದಾರೆ. ಈಗಿನ್ನೂ ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಕೌಸ್ತುಭನಿಗೆ ವಿದ್ಯಾಭ್ಯಾಸದ ಜೊತೆಗೆ ಯೋಗಾಭ್ಯಾಸದಲ್ಲೂ ಉತ್ತಮ ಸಾಧನೆ ಮಾಡುವ ಬಹುದೊಡ್ಡ ಕನಸು ಇದೆ. ಈ ಹದಿನೈದರ ಬಾಲಕ ಇಲ್ಲಿವರೆಗೆ ಐವತ್ತಕ್ಕೂ ಹೆಚ್ಚು ಕಡೆ ಯೋಗ ಪ್ರದರ್ಶನ ನೀಡಿದ್ದಾರೆ. ಜೊತೆಗೆ ಕೇರಳದ ಅಮೃತ ಟಿವಿ, ಫ್ಲವರ್ಸ್ ಟಿವಿಯಲ್ಲಿ ಕೂಡ ತಮ್ಮ ತಂಡದೊಂದಿಗೆ ಯೋಗ ಪ್ರದರ್ಶನ ಮಾಡಿದ್ದಾರೆ. ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿ ನಡೆದ ವಿಶ್ವ ಯೋಗ ದಿನ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದಾರೆ. ಜೊತೆಗೆ flow yoga international photo contest ಸೇರಿ ಹಲವಾರು ಮುಕ್ತ ಯೋಗಾಸನ ಸ್ಪರ್ಧೆಯಲ್ಲೂ ಕೌಸ್ತುಭ್ ಭಾಗವಹಿಸಿದ್ದಾರೆ. ಅಂಬಿಲಡ್ಕ ಪೂಮಾಣಿ ಕಿನ್ನಿಮಾಣಿ ದೇವಸ್ಥಾನದಲ್ಲಿ ಇವರು ಮೊದಲ ಬಾರಿ ಏಕಾಂಗಿಯಾಗಿ ಯೋಗ ಕಾರ್ಯಕ್ರಮ ನೀಡಿದ್ದು, ಅದು ಭಾರೀ ಜನಮೆಚ್ಚುಗೆಗೆ ಪಾತ್ರವಾಗಿತ್ತು. ಅಲ್ಲದೆ ಕಳತ್ತೂರಿನಲ್ಲಿ ನಡೆದ ಗೋಕುಲೋತ್ಸವದಲ್ಲೂ ಮಧೂರು ಮದನಂತೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದಲ್ಲಿ ಕೂಡ ಇವರ ಯೋಗವನ್ನು ಜನ ಮೆಚ್ಚಿಕೊಂಡು ಕೊಂಡಾಡಿದ್ದರು. ಕೌಸ್ತುಭ್ ಆಚಾರ್ಯ ಸಾಧನೆಯನ್ನು ಮೆಚ್ಚಿ ಇಲ್ಲಿವರೆಗೆ ಹಲವು ಪ್ರಶಸ್ತಿಗಳು ಅರಸಿ ಬಂದಿವೆ.
ಅವುಗಳಲ್ಲಿ ಮುಖ್ಯವಾದವು ಯಾವುವೆಂದರೆ ಕಲ್ಕೂರ ಪ್ರತಿಷ್ಠಾನ ನೀಡಿರುವ ರಾಜ್ಯೋತ್ಸವ ಸಾಧಕ ಪ್ರಶಸ್ತಿ, ಆರಿಕ್ಕಾಡಿ ಕಾರ್ಳೆ ಕಾಳಿಕಾಂಬ ದೇವಸ್ಥಾನ, ಅಂಬಿಲಡ್ಕ ಪೂಮಾಣಿ ಕಿನ್ನಿಮಾಣಿ ದೇವಸ್ಥಾನ, ವಿಶ್ವ ಫ್ರೆಂಡ್ಸ್ ಆರಿಕ್ಕಾಡಿ, ಮಠದ ಮನೆ ತರವಾಡು, ಬ್ರಹ್ಮಕುಮಾರೀಸ್ ರಾಜಯೋಗ ಮೆಡಿಟೇಷನ್ ಸೆಂಟರ್, ರಂಗಚಿನ್ನಾರಿ ಸಂಸ್ಥೆಗಳು ಕೌಸ್ತುಭನ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿವೆ. ಇದರ ಜೊತೆಗೆ ಯೋಗ ಗುರುಗಳಾದ ತೇಜಕುಮಾರಿ, ಕಲ್ಕೂರ ಪ್ರತಿಷ್ಠಾನದ ಪ್ರದೀಪ್ ಕುಮಾರ್ ಕಲ್ಕೂರ, ಅಖಿಲೇಶ್ ನಗುಮೊಗಂ ಮೊದಲಾದ ಗಣ್ಯರು ಇವರ ಪ್ರತಿಭೆಯನ್ನು ಮೆಚ್ಚಿ ಹರಸಿದ್ದಾರೆ. ಹತ್ತನೇ ತರಗತಿಯು ವಿದ್ಯಾರ್ಥಿ ಜೀವನದ ಮುಖ್ಯ ಘಟ್ಟವಾಗಿದ್ದು, ಈ ಸಮಯದಲ್ಲಿ ಕಲಿಕೆಯ ಜೊತೆ ಯೋಗವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುತ್ತಿದ್ದಾರೆ ಕೌಸ್ತುಭ್. ಇದಕ್ಕೆಲ್ಲ ಮುಖ್ಯ ಕಾರಣ ತಂದೆ ತಾಯಿಗಳ ಪ್ರೋತ್ಸಾಹದ ಜೊತೆಗೆ ಶಾಲೆಯ ಶಿಕ್ಷಕರ ಬೆಂಬಲವೂ ಹೌದೆನ್ನುವ ಈ ಬಾಲಕ ಶಾಲೆಯಲ್ಲಿ ವಿವಿಧ ಯೋಗ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹ ದೊರೆಯುವುದರ ಜೊತೆಗೆ ತರಗತಿಗೆ ಗೈರಾಗಿದ್ದಾಗ ನಡೆದ ಪಠ್ಯವನ್ನು ಶಿಕ್ಷಕರು ನನಗಾಗಿ ಮತ್ತೆ ಸ್ಪೆಷಲ್ ಕ್ಲಾಸ್ನೊಂದಿಗೆ ಮಾಡಿ ಮುಗಿಸುತ್ತಾರೆ. ಹಾಗಾಗಿ ಇಲ್ಲಿಯವರೆಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆಯಾಗಿಲ್ಲ ಎನ್ನುತ್ತಾರೆ. ಕೌಸ್ತುಭ್ ಕೇವಲ ಯೋಗಪಟು ಮಾತ್ರ ಅಲ್ಲ, ಜೊತೆಗೆ ಇವರು ಯಕ್ಷಗಾನದಲ್ಲೂ ನಿಸ್ಸೀಮರು. ಅಷ್ಟೇ ಅಲ್ಲ, ತಬಲಾವನ್ನು ಕಲಿತಿದ್ದಾರೆ. ಉತ್ತಮ ಚಿತ್ರಕಲಾವಿದ ಕೂಡ ಹೌದು. ಈತ ಯೋಗಾಸನವನ್ನು ತೇಜಕುಮಾರಿಯಿಂದ ಕಲಿತಿದ್ದರೆ, ತಬಲಾವನ್ನು ಉಪೇಂದ್ರ ಮಲ್ಯ ಅವರಿಂದ ಹಾಗೂ ಯಕ್ಷಗಾನವನ್ನು ರಾಕೇಶ್ ರೈ ಅಡ್ಕ ಅವರಿಂದ ಕಲಿತಿದ್ದಾರೆ. ಮುಂದೆ ಆರ್ಕಿಟೆಕ್ಟ್ ಆಗಬೇಕು ಎನ್ನುವ ಕನಸನ್ನು ಹೊತ್ತಿರುವ ಕೌಸ್ತುಭ್ ಅವರಿಗೆ ಯೋಗಾಸನವನ್ನು ಸ್ಪೋರ್ಟ್ಸ್ ಆಗಿ ಪರಿಗಣಿಸಿ ಮುಂದೊಂದು ದಿನ ನ್ಯಾಷನಲ್ ಗೇಮ್ಸ್, ಏಷ್ಯನ್ ಗೇಮ್ಸ್ನ ಯೋಗ ವಿಭಾಗದಲ್ಲಿ ಸ್ಪರ್ಧಿಸಿ ಚಿನ್ನದ ಪದಕವನ್ನು ಪಡೆಯುವುದು ಬಹುದೊಡ್ಡ ಕನಸು. ಅದರ ಜೊತೆ ಯೋಗಾಸನದಲ್ಲಿ ಇಂದಿಗೂ ಯಾರೂ ಮಾಡದ ಸಾಧನೆಯನ್ನು ಮಾಡುವ ಮೂಲಕ ವಿಶ್ವ ದಾಖಲೆ ಬರೆಯುವ ಗುರಿಯನ್ನು ಸಹ ಹೊಂದಿದ್ದಾರೆ. ಕೌಸ್ತುಭ್ ಅವರ ಎಲ್ಲ ಕನಸುಗಳು ನನಸಾಗಲಿ, ವಿಶ್ವ ದಾಖಲೆಯ ಪುಟಗಳಲ್ಲಿ ಆತನ ಹೆಸರು ಬರೆಯುವಂತಾಗಲಿ. ಜೊತೆಗೆ ಏಷ್ಯನ್ ಗೇಮ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿ ಚಿನ್ನದ ಪದಕ ಗೆಲ್ಲುವ ಆತನ ಕನಸು ಆದಷ್ಟು ಬೇಗನೆ ನನಸಾಗಲಿ ಅನ್ನೋದು ವಿಶ್ವಕಲಾಮೃತದ ಹಾರೈಕೆ.